ತತ್ವಪದಕಾರರ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಷಟ್ಸ್ಥಳ ಬ್ರಹ್ಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ತಪೋವನ ಮಠ ಶಖಾಪುರ ಪೂಜ್ಯರು ಆಯ್ಕೆ. ಜನವರಿ ಮೂವತ್ತೊಂದರಂದು ತತ್ವಪದ ಸಮ್ಮೇಳನದಲ್ಲಿ ವಿವಿಧ ಕಾರ್ಯಕ್ರಮಗಳು. ಕನ್ನಡ ಸಾಹಿತ್ಯ ಪರಿಷತ್ ಜೇವರ್ಗಿ ಹಾಗೂ ಶರಣ ಸಾಹಿತ್ಯ ಪರಿಷತ್ ಜೇವರ್ಗಿ ಇದರ ಅಡಿಯಲ್ಲಿ ನಡೆಯುತ್ತಿರುವ.
ನಮ್ಮೂರಿಗೆ ನಾವು ಹೋಗೋದಕ್ಕ ಪರಬ್ರಹ್ಮ ಸ್ವರೂಪ ಶ್ರೀ ಗುರು ಬೇಕ, ಪರಬ್ರಹ್ಮ ಸ್ವರೂಪ ಶ್ರೀ ಗುರು ಬೇಕ. ಸುಮ್ಮನೆ ಮಾಡುವುದು ಯಾಕ ತರ್ಕ, ಸುಮ್ಮನೆ ಮಾಡುವುದು ಯಾಕ ತರ್ಕ, ಹಮ್ಮಿಲೆ ಬಿದ್ದಾದ ಹೈರಣಕ, ಹಮ್ಮಿಲೆ ಬಿದ್ದಾದ ಹೈರಣಕ. ಇವತ್ತು ನಮ್ಮ ಜೇವರ್ಗಿ ತಾಲೂಕಿನೊಳಗ ಪ್ರಪ್ರಥಮ ಬಾರಿಗೆ ಇದು ತತ್ವಪದಗಳ ಸಮ್ಮೇಳನ ನಡೀತದೇನೋ ಅಂತ ನನಗನ್ನಿಸ್ತಾ ಇದೆ. ಸಾಹಿತ್ಯ ಸಮ್ಮೇಳನಗಳಾಗಿದ್ದಾವೆ, ಅನೇಕ ಕಾರ್ಯಕ್ರಮಗಳು ಜೇವರ್ಗಿ ಒಳಗೆ ಆಗಿದ್ದಾವೆ. ಆದರೆ ನಮ್ದು ಬಹಳ ದಿವಸದ ಒಂದು ಕನಸನ್ನ ಇವತ್ತು ನಾವು ನೆನಸಾಗ್ತಾ ಇದೆ. ನಮ್ಮನ್ನೇ ನೀವೇನಪ್ಪಾ ಅಂತಂದ್ರ ಆಯ್ಕೆ ಮಾಡಿದ್ದನ್ನು ನೋಡ್ಕೊಂಡ್ರ ನನಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೇಕನ್ನುವಂತ ಆಸೆ ನನಗೂ ಬರ್ತಾ ಇದೆ. ಈ ಸಾಹಿತ್ಯ ಓದ್ಬೇಕಾದ್ರೆ ಜಳಕ ಮಾಡಿ ಮುಟ್ಟಬೇಕು, ಆ ಸಾಹಿತ್ಯ ನಾವು ಕೇಳಿದ್ರೆ ಜಳಕ ಮಾಡ್ಬೇಕು. ಇತ್ತಂದ್ರ ಇಂಥ ತತ್ವ ಪದಗಳ ಸಮ್ಮೇಳನ ಮಾಡ್ತಾ ಇದ್ರೆ ಯುವ ಪೀಳಿಗೆನೂ ಕೂಡ ಈ ಕಡೆ ಮುಖ ಮಾಡ್ತಾರೆ. ಅಂತ ಕಾರ್ಯವನ್ನ ನಮ್ಮ ತಾಲೂಕಿನ ಯಾವ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಶರಣ ಸಾಹಿತ್ಯ ಪರಿಷತ್ತಿನವರು ಹಮ್ಮಿಕೊಂಡಿದ್ದು ನನಗೆ ಎಷ್ಟು ಖುಷಿ ಆಗ್ಯದ ಅಂದ್ರೆ ಒಂದು ಹಾಂಡೆ ಹಾಲು ಕೊಡೋದಷ್ಟು ಖುಷಿ ಆಗ್ಯದ. ನಾನು ಸುಮಾರು ವರ್ಷಗಳಿಂದ ಈ ಭಜನೆ ಅನ್ನೋದೇ ಹೋಗ್ಬಿಟ್ಟದ. ನಾವು ಸಣ್ಣವರಿದ್ದಾಗ ಊರೊಳಗ ಶ್ರಾವಣ ಚಾಲು ಆಯ್ತಂದ್ರೆ ಎಷ್ಟು ಭಾವನಾತ್ಮಕವಾಗಿ ಮಾಡ್ತೀವಿ ಅಂತ ಕೇಳಿದ್ರೆ, ಅವ ಇಡೀ ಇದಕ್ಕೆ ಏನಪ್ಪಾ ಅಂದ್ರೆ ಫಸ್ಟ್ ಬಂದು ಸುಮಾರು ಕೋಟ್ಯಾನುಗಟ್ಲೆ ಏನಪ್ಪಾ ಅಂದ್ರೆ ಅವ್ರ ಮನಿತನ ದುಡ್ಡು ಬರಕತ್ತದ. ಯಾಕೆ ಬರ್ತದ ಅಂದ್ರೆ ಆ ಕಲೆಗಾಗಿ. ನಮ್ಮ ಕಣೇರಿ ಮಠದ ಪೂಜ್ಯರು ಕೂಡ ಈ ಒಂದು ಜಾತ್ರಾ ಮಹೋತ್ಸವದೊಳಗೆ ರೈತರ ಬಗ್ಗೆ, ಜನಪದ ಬಗ್ಗೆನೇ ಏನಪ್ಪಾ ಅಂದ್ರ ಅವರು ಕೂಡ ಆಹ್ವಾನ ಮಾಡಿದ್ದೇವೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಕನೇರಿ ಶ್ರೀಗಳು ಕೂಡ ಬಹಳ ಖುಷಿಯಿಂದ ಆ ಮುಂದೆ ರೊಟ್ಟಿ ಜಾತ್ರೆ ಅಂತಕ್ಕಂಥದ್ದು ನಡೀತಕ್ಕಂಥದ್ದು ರೈತರ ಜಾತ್ರೆ ನಮ್ಮೆಲ್ಲ ಮಾಡೋದೇ ನಾವು ರೈತರ ಜಾತ್ರೆ ಮಾಡ್ತೀವಿ. ಬೆಂಗಳೂರು ಎಲ್ಲೆಲ್ಲೋ ಎರಡೆರಡು ಲಕ್ಷ ಮೂರ್ ಮೂರು ಲಕ್ಷ ಕೊಟ್ಟು ನಾವು ಕರೆಸ್ತಾ ಇದೀವಿ. ಇಲ್ಲಿ ನಮ್ಮ ನಾಡಿನೊಳಗ ನಮ್ಮ ತಾಲೂಕಿನ ಇರ್ತಕ್ಕಂಥವ್ರು, ಗುಲ್ಬರ್ಗ ಜಿಲ್ಲೆಯೊಳಗೆ ಇರ್ತಕ್ಕಂಥ ಅನೇಕ ತತ್ವ ಪದಗಳನ್ನ ಹಾಡುವಂತಹ ಕಲಾವಿದರನ್ನ ನಾವು ಈ ವೇದಿಕೆ ಮುಖಾಂತರ ಅವ್ರಿಗೆ ಗುರುತಿಸಿದ್ರೆ ಅವರು ಕೂಡ ಬದುಕು ಚೆನ್ನಾಗಿ ಆಗ್ತದೆ. ಯಾಕಂದ್ರೆ ಅವ್ರು ದೊಡ್ಡ ಬೆಳೀತಾರೆ, ಮುಂದೆ ಮಾಡ್ಕೊಂತ ಹೋದ್ರೆ ಬೆಳೀತಾರೆ. ಆ ಒಂದು ವೇದಿಕೆಯನ್ನ ತಪೋವನ ಮಹಾಮಠದಿಂದ ಮಾಡ್ಬೇಕನ್ನುವಂಥ ಸಂಕಲ್ಪ ಬಹಳ ದಿವಸದಿಂದ ಅದ. ಈಗ ಯಾಕಂದ್ರ ಶ್ರೀ ಗಣೇಶ ಅಂತ ಹಿಂಗ ಸ್ವೀಕಾರ ಹಾಕ್ತಾರಲ್ಲ ಮೇಲೆ, ಈಗ ನಮ್ಮ ಎಸ್ ಕೆ ಬಿರೇದಾರ್ ಅವರು ಸ್ವೀಕಾರ ಹಾಕಿದ್ದಾರೆ. ತತ್ವ ಪದಗಳ ಸ್ವೀಕಾರವನ್ನ ತಾಲೂಕು ಮಟ್ಟದೊಳಗೆ ಇವತ್ತು ಪ್ರಾರಂಭ ಆಗ್ಯದ.
ಆ ಒಂದು ತತ್ವಪದಕಾರರ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರು ತುಂಬಾ ಆ ಒಂದು ಅರ್ಹವಾಗಿರ್ತಕ್ಕಂಥ ಪೂಜ್ಯರು ಯಾರಂದ್ರ ತಪೋವನ ಮಠದ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಶಕಾಪುರ್ ಪೂಜ್ಯರೇ ಅದಕ್ಕೆ ಸಮರ್ಥರು ಅಂತಕ್ಕಂಥ ಅಭಿಪ್ರಾಯದ ಮೂಲಕ ನಾವು ಪೂಜ್ಯರನ್ನ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಾವು ನೇಮಕ ಮಾಡಿದ್ದೇವೆ. ಆ ಒಂದು ನೇಮಕದ ನಿಮಿತ್ತವಾಗಿ ಅಧಿಕೃತವಾಗಿ ಆಮಂತ್ರಣ ಮಾಡಲು ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಆ ಇಡೀ ಇಂದಿನ ಜಾಗತೀಕರಣದ ಸಂದರ್ಭದಲ್ಲಿ, ಉದಾರೀಕರಣದ ಸಂದರ್ಭದಲ್ಲಿ, ಸಂಕೀರ್ಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬದುಕಿನ, ನಮ್ಮ ಭಾರತೀಯ ಆಧ್ಯಾತ್ಮದ ಮೂಲ ಆತ್ಮವಾಗಿರ್ತಕ್ಕಂಥ ತತ್ವಪದಕಾರ ತತ್ವಪದ ಇವತ್ತು ತತ್ವಪದಕಾರರ ಒಂದು ಸಾಹಿತ್ಯ ಇವತ್ತು ಮರೆಮಾಚ್ತಾ ಇದೆ ಎಂಬಂತೆ ಪರಮ ಪೂಜ್ಯ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ತಪೋವನ ಮಠದ ಪೂಜ್ಯರು ಸುಮಾರು ದಶಕಗಳಿಂದ ಇದಕ್ಕಾಗಿ ದುಡಿದಿದ್ದಾರೆ, ಇದಕ್ಕಾಗಿ ಹಂಬಲಿಸಿದ್ದಾರೆ. ಇದರ ಒಂದು ಕನಸನ್ನ ಅವರು ಸದಾ ರಾತ್ರಿ ಎಲ್ಲ ಕನಸು ಕಾಣಕತ್ತಾರ. ಅವರು ಭಜನಾ ಪದಗಳು ಹೋಗ್ತಾವ, ತತ್ವ ಪದಗಳು ಹೋಗ್ತಾವ. ನಾವು ಬಂದೋಗಮ್ಮ ಪೂಜ್ಯರ ಆಶೀರ್ವಾದ ಪಡೆಯಲು ನಾವು ಸುಮಾರು ಮೂರು ವರ್ಷಗಳ ಹಿಂದಿನಿಂದ ಸದಾ ಇದೇ ಮಠದಲ್ಲಿ ನಾವು ಮಾಡೋಣ ಅಂತಕ್ಕಂತ ಒಂದು ಒತ್ತಾಯ ನಮ್ಮ ಮೇಲೆ ಹಾಕ್ತಾ ಇದ್ರು. ಪೂಜ್ಯರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ, ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮಾಡಬೇಕಾಗಿದೆ. ಕನಿಷ್ಠ ನಾವು ಹತ್ತು ಭಜನಾ ತಂಡಗಳನ್ನ ಮತ್ತು ಬಾಜ ಭಜಂತ್ರಿಗಳನ್ನ, ಇನ್ನಿತರ ಜಾನಪದ ಕಲಾ ತಂಡಗಳನ್ನ ನಾವು ಮೂವತ್ತೊಂದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ನಿರ್ಣಯ ನಿರ್ಣಯ ಮಾಡಿರ್ತಕ್ಕಂಥ ಒಂದು ಸ್ಥಳದ ಮುಖಾಂತರ, ಜೇವರ್ಗಿ ಪಟ್ಟಣದ ಮುಖಾಂತರ ಪೂಜ್ಯರನ್ನ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯೊಂದಿಗೆ ಸರ್ವಾಧ್ಯಕ್ಷರ ಒಂದು ವೇದಿಕೆಗೆ ಕರೆದುಕೊಂಡು ಹೋಗೋಣ. ಪೂಜ್ಯರು ಇಂಥ ಗುಡ್ಡಗಾಡಿನಲ್ಲಿ ಸ್ವತಃ ದುಡಿದು ಶ್ರಮ ವಹಿಸಿ ಕಾಶಿಯಂತಹ ಸ್ಥಳಕ್ಕೆ ಇಲ್ಲಿಯ ಇಡೀ ಸಮಗ್ರ ಕರ್ನಾಟಕದ ಜಾನಪದ ಕಲೆಯನ್ನ ಪ್ರತಿನಿಧಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥವರು ಶ್ರೀಗಳು. ಶ್ರೀಗಳ ಶಕ್ತಿ ಸ್ವತಃ ಏನದ, ಈ ನಾಡಿನ ಬೆನ್ನೆಲುಬು ರೈತ, ಸ್ವತಃ ಪೂಜ್ಯರು ರೈತರಾಗಿ ಬೆಳಗ್ಗೆ ಬೆಳೆಗಳಿಗೆ ನೀರನ್ನು ಬಿಟ್ಟು ಬೆಳೆಯನ್ನು ಬೆಳೆದು ರೈತರಿಗೆ ಮಾದರಿಯವಾಗಿ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಪವಿತ್ರ ಕೆಲಸಕ್ಕೆ ನಾಂದಿ ಹಾಡಿದವರು ಯಾರಂದ್ರ ನಮ್ಮ ಪೂಜ್ಯ ತಪೋವನ ಮಠದ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು. ನಾವು ಹೇಳಿದ್ರ ಇದು ಬದುಕಿನ ಪ್ರಶ್ನೆ ಇದೆ, ಈ ದೇಶದ ಪ್ರಶ್ನೆ ಇದೆ, ಈ ದೇಶದ ಸಂಸ್ಕೃತಿಯ ಪ್ರಶ್ನೆ ಇದೆ, ಈ ದೇಶದ ನಾಡಿನ ಒಂದು ಆಧ್ಯಾತ್ಮದ ಸಂಸ್ಕೃತಿ ಇದೆ. ಯಾಕಂದ್ರ ಒಂದು ದೇಶ ಉಳಿಯಬೇಕಾದರೆ, ಒಂದು ದೇಶದ ತನ್ನ ಭವಿಷ್ಯತ್ತನ್ನ ಭದ್ರಪಡಿಸಿಕೊಳ್ಳಬೇಕಾದರೆ ಆ ದೇಶ ಪರಂಪರಾನುಗತವಾಗಿ ಅನುಸರಿಸಿಕೊಂಡು ಬಂದಿರತಕ್ಕಂಥ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ವಾರಸುದಾರರು ಈ ದೇಶದ ಪ್ರಜೆಗಳಾಗಬೇಕಾಗಿದೆ.
ಇಂತಹ ಕೆಲಸ ಎಲ್ಲಿ ಅಡಗಿದೆ ತತ್ವಪದಕಾರರ ಸಮ್ಮೇಳನವನ್ನ ಯಶಸ್ವಿಯಾಗಿ ನಾವು ನಿರ್ವಹಿಸುವಲ್ಲಿ ಅಡಗಿದೆ. ಹೀಗಾಗಿ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಇದು ಕೆಲಸ ಅಲ್ಲ, ಈ ನಾಡು ನುಡಿ ಸಂಸ್ಕೃತಿ ದೇಶ ಉಳಿಸುವಂತ ಪವಿತ್ರವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ ಯಾರ್ದಂದ್ರ ಪೂಜ್ಯರದಿದೆ. ಯಾಕಂದ್ರ ಆಂತರಿಕವಾಗಿ ಒಂದರ್ಥದಲ್ಲಿ ಈ ನಾಸ್ತಿಕವಾದವು ಕೂಡ ಹೆಚ್ಚುತ್ತಾ ಇದೆ ಮತ್ತು ಬಾಹ್ಯ ಶಕ್ತಿಗೂ ಕೂಡ ಈ ದೇಶದ ಸಂಸ್ಕೃತಿಯನ್ನ ಹಾಳು ಮಾಡಬೇಕಂತಕ್ಕಂಥ ದುರುದ್ದೇಶವಿದೆ. ಅವು ಯಾವೂ ಆಗಲ್ಲ. ಇವತ್ತಿನ ಇವತ್ತೇನು ಜಗತ್ತಿನಲ್ಲಿ ಐದು ಸಾವಿರ ವರ್ಷಗಳ ಹಿಂದಿನಿಂದ ಬಂದಿರತಕ್ಕಂಥ ನಮ್ಮ ಪರಂಪರೆಗೆ ಕೈ ಹಚ್ಚತಕ್ಕಂಥ ಕೆಲಸ ಯಾವ ಶಕ್ತಿಯೂ ಇಲ್ಲ. ದೈವ ಯಾವುದೋ ಒಬ್ಬೊಬ್ಬರ ರೂಪದಿಂದ ಇವತ್ತು ಅದು ಉಳಿಸಿಕೊಂಡು ಹೋಗ್ತದೆ. ಇವತ್ತು ಆ ಮಾತು ಭಗವಂತನೇ ಈ ಧರ್ಮಕ್ಕೆ ಸಂಕಟ ಬಂದಾಗ ಯಾವುದೋ ಒಬ್ಬ ಕಾರಣಿಕ ಪುರುಷನನ್ನು ಕೊಡ್ತಾನೆ ಈ ಸಮಾಜಕ್ಕೆ ಎನ್ನುವಂತೆ ಆ ತತ್ವಪದಕಾರರ ಬಗ್ಗೆ ಹಂಬಲಿಸಿರ್ತಕ್ಕಂಥ ಪೂಜ್ಯರೇ ಆ ಭಗವಂತನು ಕೊಟ್ಟಿರ್ತಕ್ಕಂಥ ಒಂದು ರೂಪ ಅಂತ ತಿಳ್ಕೊಂಡು ನಾವೆಲ್ಲ ತಿಳಿಸಿಕೊಂಡು ಇವತ್ತು.
ಇವತ್ತು ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಬಯಕೆ ಸುಮಾರು ಎರಡ್ ಮೂರು ವರ್ಷದಿಂದ ಅವ್ರ ಮನಸ್ಸಿನಾಗಿತ್ತು. ನಾವು ಕಲ್ಯಾಣಿಯವರು ಬಿರಾದಾರ್ ಸರ್ ಮ್ಯಾಲಿನ ಮ್ಯಾಲ ಬರ್ತೀವಿ ಮಠಕ್ಕ. ಅವ್ರು ನಮ್ಮ ಮುಂದೆ ಅಂದ ಬಹಳ ಸಲ ಅಂದ್ರು, ಒಂದು ತತ್ವ ಪದಕಾರರ ಸಮ್ಮೇಳನ ಮಾಡ್ರಿ ನಮ್ಮ ಮಠದಾಗ, ಇದು ಬಹಳ ಅವಶ್ಯದ ಈಗಿನ ಒಂದು ಸಂದರ್ಭದಲ್ಲಿ ಅಂತ ಬಹಳ ಸಲ ಅಂತಿದ್ರು. ಅದು ಏನೋ ನಿನ್ನೆ ನಾವು ಆಯ್ಬಾಗ್ ಬಿರಾದಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಮಹಿಳಾ ಘಟಕದವರು ಮತ್ತೆ ಎಲ್ಲರೂ ಬಂಗಾರಪ್ಪ ಎಲ್ಲ ಒಂದು ಎಲ್ಲರೂ ಕೂಡಿ ಆಯ್ಬಾಗ್ ಮೀಟಿಂಗ್ ಮಾಡಿದೆವು. ಮೀಟಿಂಗ್ದಾಗ ಅದು ಏನೋ ಒಂದು ಇದು ಬತ್ತು ಹಿಂಗ ಇದ್ರದೊಂದು ಸರ್ವಾಧ್ಯಕ್ಷರು ಯಾರಿಗ್ ಮಾಡ್ಬೇಕಂತ ಹೇಳಿ ನಾವು ನಾವೇ ಎಲ್ಲರೂ ಒಂದು ಸುಮಾರು ಅರ್ಧ ಗಂಟೆ ಹೊರಗೆ ಹೋಗಿ ಆ ಕಡೆ ಈ ಕಡೆ ತಿರುಗಾಡಿ ವಿಚಾರ ಮಾಡಿದೆವು. ವಿಚಾರ ಮಾಡಿದ ವಿಚಾರ ಮಾಡಿದ್ರಾಗ ಎಲ್ಲರ ಬಾಯಿಂದ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರಿಗೆ ಸರ್ವಾಧ್ಯಕ್ಷ ಮಾಡ್ಬೇಕಂತ ಹೇಳಿ ಎಲ್ಲರೂ ಒಮ್ಮತದಿಂದ ನಿರ್ಣಯ ಮಾಡಿದೆವು. ಅದಕ್ಕೆ ಬಹಳಷ್ಟು ಜನರು ಖುಷಿ ಆದ್ರು. ಮತ್ತ ಅದು.
ಭಜನಾ ಪದಗಳು ಉಳಿಬೇಕು, ಬೆಳಿಬೇಕು. ನಾವೆಲ್ಲ ಸಣ್ಣವರಿದ್ದ ನೋಡ್ತೀವಿ, ನಮ್ಮ ತಾಯಂದ್ರೆಲ್ಲ ಬೀಸುಕಲ್ಲ ಹಾಡ ಹಾಡ್ತಿದ್ರು. ಅವೆಲ್ಲ ಈಗ ಮಸ್ ನಶಿಸಿ ಹೋಗ್ಯಾವ. ಇವತ್ತು ಹೆಣ್ಮಕ್ಳು ಬರೇ ಧಾರಾವಾಹಿದಾಗ ಇದು ಆಗ್ಬಿಟ್ರ, ಓನ್ಲಿ ಏನಿಲ್ಲ ಧಾರಾವಾಹಿ ನೋಡ್ತಿರ್ತಾರ. ಆದ್ರೆ ಹಿಂದಿನ ಹಳಿ ಸಂಸ್ಕೃತಿ ಯಾವ್ದಿಲ್ಲ. ಹಳಿ ಹಳಿ ಅಜ್ಜಿಗಳು ಅಂತಾರ ಈಗ, ಸರಿ ಅಜ್ಜಿ ಸರಿ ನೀ ಹಿಂದಕ್ಕೆ ಸರಿ ನಾವು ಧಾರಾವಾಹಿ ನೋಡ್ತೀವಿ ಅಂತಾರ ಅವ್ರ ಏನ್ರ ಹಾಡ್ತಿದ್ರ ಅಂದ್ರ. ಆ ಪರಿಸ್ಥಿತಿ ಇವತ್ತಿನ ದಿವಸ ಬಂದದ. ಇಂತ ಯಾವ್ದಾದ್ರ ಮಠ ಆದಂದ್ರ ಅದು ವಿಶ್ವಾರಾಧ್ಯರ ಮಠ, ಶಕಾಪುರ ಶ್ರೀಗಳ ಮಠ ಅಂತಕ್ಕಂಥದ್ದು ನಾನು ಇವತ್ತ ನನ್ನ ಹೃದಯಪೂರ್ವಕವಾಗಿ ಹೇಳಕತ್ತೀನಿ. ನಾವೇನ್ ಹೊಗಳಕ್ ಹೇಳಕತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಸಾಹಿತ್ಯ, ಕನ್ನಡ ಜನಪದ ಸಾಹಿತ್ಯ ತತ್ವಪದಕಾರರ ಒಂದು ಅಳಿವು ಉಳಿವಿನ ಪ್ರಶ್ನೆಯ ಸಂದರ್ಭದಲ್ಲಿ ಏನ್ ಮಾಡಿರಲ್ಲ, ಇದು ನಾವು ಶ್ಲಾಘನೀಯದ. ಜೇವರ್ಗಿ ತಾಲೂಕಲ್ಲ, ಇಡೀ ಯಡ್ರಾಮಿ ತಾಲೂಕ, ಜೇವರ್ಗಿ ಅವಳಿ ತಾಲೂಕಿಂದ ನಡಬರಕ್ ಹೇಳ್ಬೇಕಂದ್ರ ಇದೊಂದು ಯೋಗ್ಯವಾದ ಕ್ರಮ ಅದ. ಯಾಕಂದ್ರ ಗುರುಗಳು ಮಹಾಜ್ಞಾನಿಗಳದಾರ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.